ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರೋ ಕತೆ ರಿಲೇಷನ್ಶಿಪ್ ಮ್ಯಾನೇಜ್ಮೆಂಟ್. ಅಂದರೆ ಯಾವುದೇ ಒಂದು ಸಂಬಂಧದ ನಡುವೆ ತುಂಬ ಸಿಟ್ಟು ಬಂದಂಥ ಪರಿಸ್ಥಿತಿನಲ್ಲಿ ಸಂಬಂಧ ಯಾವ ರೀತಿ ಹದಗೆಡುತ್ತೆ, ಯಾವ ರೀತಿ ನಾವು ಅದನ್ನು ಸಹ ಬಾಳಿಸಿಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ. ಆತ್ಮೀಯ ಸ್ನೇಹಿತರೆ, ಇವತ್ತು ಈ ಕಥೆಯಲ್ಲಿ ಬರುವಂತಹ ಪಾತ್ರಗಳ ಹೆಸರು ರೀತು ಮತ್ತು ಪ್ರೀತಮ್ ಅಂತ. ಇಬ್ಬರು ತುಂಬಾ ಇಷ್ಟಪಟ್ಟು ಮದುವೆಯಾಗಿರ್ತಾರೆ. ಮೊದಮೊದಲು ಎಲ್ಲದು ತುಂಬ ಚೆನ್ನಾಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಕೆಲಸದ ಒತ್ತಡದಿಂದಾಗಿ ಇಬ್ಬರ ನಡುವೆ ಒಬ್ಬರಿಗೊಬ್ಬರು ಸಮಯ ಸರಿಯಾಗಿ ಸಿಗದೇ ಇದ್ದ ಕಾರಣದಿಂದಾಗಿ ಮತ್ತು ಒಬ್ಬರಿಗೊಬ್ಬರು ಸರಿಯಾದ ಪರಸ್ಪರ ಭಿನ್ನಾಭಿಪ್ರಾಯಗಳ ಕಾರಣದಿಂದಾಗಿ ಇಬ್ಬರ ನಡುವೆ ಜಗಳ ಆರಂಭ ಆಗತ್ತೆ. ಈ ರೀತಿ ಆದಂತಹ ಜಗಳ ದೊಡ್ಡ ಹಂತಕ್ಕೆ ತಿರುಗತ್ತೆ. ಆ ಸಂದರ್ಭದಲ್ಲಿ ನಮ್ಮ ಕಥೆಯ ನಾಯಕಿ ರೀತು ತನ್ನ ಆತ್ಮೀಯ ಸ್ನೇಹಿತೆಯಾದಂತಹ ಸ್ಮಿತಾಳನ್ನು ಭೇಟಿಯಾಗ್ತಾಳೆ. ಭೇಟಿಯಾದಂಥ ಸಂದರ್ಭದಲ್ಲಿ ಸ್ಮಿತಾನಿಗೆ ತನ್ನೆಲ್ಲ ಸಂಕಟ, ನೋವು ಎಲ್ಲವನ್ನು ಹೇಳ್ಕೊಳ್ತಾಳೆ. ಇದನ್ನೆಲ್ಲ ಆಲಿಸಿದಂತಹ ಸ್ಮಿತಾ ಅವಳು ಹೇಳ್ತಾಳೆ, ನಾನು ಒಬ್ಬ ಸಾಧುವಿನ ಬಳಿ ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ, ಅಲ್ಲಿ ಕೆಲವೊಂದು ಷರತ್ತುಗಳನ್ನ ನೀನು ಪಾಲಿಸಬೇಕಾಗತ್ತೆ. ಸ್ವಾಮೀಜಿ ಹೇಳ್ದಂಗೆ ನೀನು ಕೇಳಿದೆ ಅಂದರೆ ನಿನ್ನೆಲ್ಲ ಸಮಸ್ಯೆಗಳನ್ನು ಸಹಿತ ನೀನು ಬಗೆಹರಿಸಿಕೊಳ್ಳಬಹುದು ಅಂತ ಹೇಳ್ತಾರೆ. ಇದರಿಂದ ರೀತುಗೆ ತನ್ನ ಮತ್ತು ಪ್ರೀತಮ್ ನಡುವೆ ಇರುವಂತಹ ಭಿನ್ನಾಭಿಪ್ರಾಯ ದೂರವಾಗಿ ನಾವಿಬ್ಬರು ಚೆನ್ನಾಗಿ ಬಾಳಿದರೆ ಸಾಕು ಅನ್ನುವಂಥ ಒಂದು ಆಸೆ ಹುಟ್ಟತ್ತೆ. ಅವಳು ಗುರುಗಳ ಭೇಟಿಗಾಗಿ ಹೋಗ್ತಾಳೆ. ಆ ಸಮಯದಲ್ಲಿ ಗುರುಗಳು ಧ್ಯಾನವನ್ನು ಮಾಡ್ತಾ ಕುಳಿತಿರ್ತಾರೆ. ಧ್ಯಾನ ಮುಗಿಯುತ್ತೆ. ಮುಗಿದ ನಂತರಲ್ಲಿ ರೀತುವನ್ನು ಕುರಿತು ಗುರುಗಳು ಕೇಳ್ತಾರೆ, ನಿನ್ನ ಸಮಸ್ಯೆ ಏನು ಅಂತ. ರೀತು ಮತ್ತು ಗುರುಗಳು ಇಬ್ಬರು ಸಹ ಇಬ್ಬರ ನಡುವೆ ಒಂದು ಡಿಸ್ಕಷನ್ ಆಗುತ್ತೆ. ಆದಂಥ ಸಂದರ್ಭದಲ್ಲಿ ಗುರುಗಳು ಹೇಳ್ತಾರೆ, ನೋಡಮ್ಮ, ನಿನ್ನ ಸಮಸ್ಯೆ ತುಂಬ ಚಿಕ್ಕದು, ನಾನು ಹೇಳಿದಂತಹ ಕೆಲವೊಂದು ಸಣ್ಣ ಪುಟ್ಟ ವಿಧಾನಗಳನ್ನು ನೀನು ಅನುಸರಿಸ್ದೆ ಅಂದರೆ ನಿನ್ನ ಎಲ್ಲ ಸಮಸ್ಯೆಗಳು ಸಹ ಬಗೆಹರಿಯುತ್ತೆ. ಏನೂ ಇಲ್ಲ, ನಾನು ನಿನಗೊಂದು ಮಾಯಾ ಗಿಡವನ್ನು ಕೊಡ್ತೀನಿ, ನೀನು ಏನು ಮಾಡಬೇಕು ಅಂದರೆ, ನಿನಗೆ ತುಂಬ ಸಿಟ್ಟು ಬಂದಾಗ ಆ ಗಿಡಕ್ಕೆ ನೀರು ಹಾಕಬೇಕು. ಆದರೆ ಒಂದು ಕಂಡೀಷನ್ ಏನು ಅಂದರೆ, ನೀನು ಗಿಡಕ್ಕೆ ಒಂದು ಬಾರಿ ಮಾತ್ರ ನೀರು ಹಾಕಬೇಕು. ನಿನಗೆ ಆ ನೀರು ಹಾಕಿದ ಮೇಲೂ ಸಹ ನಿನ್ನ ಸಿಟ್ಟು ಕಡಿಮೆ ಆಗಲಿಲ್ಲ ಅಂದರೆ ನೀನು ಆ ಗಿಡದಲ್ಲಿ ಒಂದು ಎಲೆನ ಕಿತ್ಕೊಬೇಕು. ಕಿತ್ಕೊಂಡು ನೀನು ತಿನ್ನಬೇಕು. ತಿಂದು ಸ್ವಲ್ಪ ಹೊತ್ತು ಸುಮ್ಮನೆ ಮಲಗಬೇಕು ಅಂತ ಹೇಳಿ ಗುರುಗಳು ಹೇಳ್ತಾರೆ. ಇದರ ನಡುವೆ ಗುರುಗಳು ಇನ್ನೂ ಒಂದು ಷರತ್ತನ್ನು ವಿಧಿಸ್ತಾರೆ. ಏನು ಅಂದರೆ, ನೀನು ಒಂದು ಎಲೆಯನ್ನು ತಿಂದ ನಂತರ ಮತ್ತೊಂದು ಎಲೆಯನ್ನು ಆ ಗಿಡಕ್ಕೆ ಕೈ ಹಾಕಿ ಕೀಳಲು ಒಂದು ತಿಂಗಳವರೆಗೆ ನೀನು ಕಾಯಲೇಬೇಕು, ಇಲ್ಲಾಂದರೆ ನಿನ್ನ ಸಮಸ್ಯೆ ಇನ್ನೂ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಇದರಿಂದ ರೀತುಗೆ ತುಂಬಾ ಖುಷಿಯಾಗ್ಬಿಡುತ್ತೆ, ಅಂತೂ ಇಂತೂ ತನ್ನ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ. ಯಥಾವತ್ತಾಗಿ ರೀತು ಮನೆಗೆ ಬರ್ತಾಳೆ. ತಾನು ತನ್ನ ಒಂದು ಹವ್ಯಾಸವಾಗಿ ಮಾಡಿಕೊಂಡಂತಹ ಪುಟ್ಟದಾದಂತಹ ಒಂದು ಮನೆಯ ಕೈದೋಟದಲ್ಲಿ ಆ ಗಿಡವನ್ನು ಇಡ್ತಾಳೆ. ಹೀಗೆ ದಿನಗಳು ಕಳೀತಾ ಹೋಗುತ್ತೆ. ಪ್ರತಿ ಬಾರಿನೂ ಜಗಳ ಬರುತ್ತೆ. ರೀತು ಗುರುಗಳು ಹೇಳಿದಂತೆ ತನಗೆ ಸಿಟ್ಟು ಬಂದಾಗ ಹೋಗಿ ಗಿಡಕ್ಕೆ ನೀರು ಹಾಕ್ತಾಳೆ, ಸುಮ್ಮನಾಗ್ತಾಳೆ. ಅಲ್ಲಿಗೆ ಜಗಳ ಶಾಂತವಾಗ್ತಾ ಹೋಗುತ್ತೆ. ಬಟ್ ಆ ಒಂದು ದಿನ ಮಾತ್ರ ಜಗಳ ತುಂಬಾ ತಾರಕಕ್ಕೆ ಏರತ್ತೆ. ರೀತುವಿಗೆ ತುಂಬ ಸಿಟ್ಟು ಬರುತ್ತೆ. ತಡ್ಕೊಳ್ಳಿಕ್ಕಾಗಲ್ಲ ಅಂತ ಅಂದ್ಕೊಂಡಂತಹ ರೀತು ಆ ಸಮಯದಲ್ಲಿ ಗುರುಗಳು ಹೇಳಿದಂತಹ ಎರಡನೇ ಒಂದು ಷರತ್ತಿನ ನೆನಪಾಗತ್ತೆ. ಗುರುಗಳು ಹೇಳಿರ್ತಾರೆ, ನಿಂಗೆ ತುಂಬ ಜಗಳ ಸಿಟ್ಟು ಬಂದು ಜಗಳ ಮಾಡಬೇಕು ಅನ್ನಿಸ್ದಾಗ ನೀನು ಆ ಗಿಡದ ಒಂದು ಎಲೆಯನ್ನು ಕಿತ್ತು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಜಗಿದ್ಬಿಟ್ಟು ಸುಮ್ಮನೆ ಹೋಗಿ ನೀನು ಮಲ್ಕೋ ಅಂಥೇಳಿ ಅಂತ. ಇದರಿಂದ ರೀತು ಗುರುಗಳು ಹೇಳಿದಂತೆ ತುಂಬ ಸಿಟ್ಟು ಬರುತ್ತೆ ಅವಳಿಗೆ. ಅವಳೇನೂ ಮಾತಾಡಲ್ಲ, ಸುಮ್ಮನೆ ಹೋಗ್ತಾಳೆ. ಗಿಡದ ಬಳಿ ಒಂದು ಎಲೆಯನ್ನು ತಗೊತಾಳೆ, ಬಾಯಿಗೆ ಹಾಕ್ಕೊತಾಳೆ, ತಿಂತಾಳೆ, ಸುಮ್ಮನೆ ಹೋಗಿ ಮಲಗ್ತಾಳೆ. ಇದರಿಂದ ಪ್ರೀತಮ್ ಸಹ ತಾನು ಜಗಳ ಮಾಡೋದನ್ನು ನಿಲ್ಲಿಸ್ತಾನೆ. ಅಲ್ಲಿ ಗುರುಗಳು ಇನ್ನೊಂದು ಮುಖ್ಯವಾದಂತಹ ಷರತ್ತನ್ನು ರೀತುವಿಗೆ ಹೇಳಿರ್ತಾರೆ. ನೀನು ಒಂದು ತಿಂಗಳವರೆಗೂ ಸಹ ಮತ್ತೊಂದು ಗಿಡದ ಎಲೆಯನ್ನು ಕಟ್ ಮಾಡಲಿಕ್ಕೆ ಕಾಯಬೇಕು ಅಂತ ಹೇಳಿ ಅಂತ. ಅಂದರೆ ಒಂದು ತಿಂಗಳವರೆಗೂ ರೀತು ಯಾವುದೇ ಕಾರಣಕ್ಕೂ ಸಹ ಜಗಳವನ್ನು, ಅಂದರೆ ಬೇರೆಯವರ ಮಾತಿಗೆ ಮರು ಉತ್ತರವನ್ನು ನೀಡುವಂತಿರಲಿಲ್ಲ. ಹೀಗೆ ರೀತುವಿನ ಕೋಪ ದಿನ ಕಳೆದಂತೆ ಕಡಿಮೆ ಆಗ್ತಾ ಹೋಗುತ್ತೆ. ಪ್ರೀತಮ್ಗೂ ಸಹ ತಾನು ಮಾಡುತ್ತಿದ್ದಂತಹ ತಪ್ಪಿನ ಅರಿವಾಗತ್ತೆ. ಇಲ್ಲಿಗೆ ಈ ಕತೆ ಮುಗಿಯಿತು. Thank you ಸ್ನೇಹಿತರೆ. ಸ್ನೇಹಿತರೆ, ಒಂದು ಸಂಬಂಧದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು ಏನು ಅಂದರೆ, ತುಂಬಾ ಸಿಟ್ಟು ಬಂದಾಗ ನಾವು ಆ ಸಮಯವನ್ನು ಕಳಿಬೇಕು. ಅಂದರೆ ಆ ಸಮಯ ತುಂಬ ತುಂಬ ಜಗಳ ತಾರಕಕ್ಕೇರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಪರಿಸ್ಥಿತಿ ಮೀರಿ ನಾವು ಮಾತನಾಡುವಂತಹ ಪರಿಸ್ಥಿತಿ ಬಂದಾಗ ಆ ಪರಿಸ್ಥಿತಿಗೆ ಅದಾಗಿ ಅದು ಸರಿ ಹೋಗುತ್ತೆ ಅನ್ನೋ ನಂಬಿಕೆಯಿಂದ ನಾವು ಅದನ್ನು ಸುಮ್ಮನೆ ಬಿಡಬೇಕು. ಕೆಲವು ದಿನಗಳು ಕಳೆದಂತೆ ಅದಕ್ಕದೇ ಸರಿ ಹೋಗುತ್ತೆ. ಯಾಕಂದರೆ ನಾವು ಆಡಿದಂತಹ ಮಾತು ಶಾಶ್ವತವಾಗಿ ಒಬ್ಬರ ಮನಸ್ಸಿಗೆ ಗಾಯವನ್ನು ಮಾಡುತ್ತೆ. ಆ ಸಂದರ್ಭ ಕಳೆದು ಹೋಗುತ್ತೆ, ಬಟ್ ನಾವು ಆಡಿದಂಥ ಮಾತುಗಳು ನಾವು ಸಾಯೋವರೆಗೂ ಅಥವಾ ನಾವು ಸತ್ತ ಮೇಲೂ ಸಹ ಆ ಪದ ಪ್ರಯೋಗಗಳು ಬೇರೊಬ್ಬರ ಮನಸ್ಸನ್ನು ಗಾಯಗೊಳಿಸುತ್ತೆ ಮತ್ತು ಬೇರೊಬ್ಬರ ಮನಸ್ಸಿನಲ್ಲಿ ಅದು ಅಚ್ಚಳಿಯದೆ ಹಾಗೆ ಉಳಿಯುತ್ತೆ. ಆದ್ದರಿಂದ ಯಾವುದೇ ಮಾತನ್ನಾಗಲಿ ನಾವು ಆಡುವ ಮುಂಚೆ 1000 ಬಾರಿ ಯೋಚನೆ ಮಾಡಬೇಕು. ಧನ್ಯವಾದಗಳು. ನಮ್ಮ ಈ ಕಥಾ ಸರಣಿ ನಿಮಗೆ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.